Hi guys, welcome to my YouTube channel. ನಾನು ನಿಮ್ಮ ಶ್ವೇತಾ. ಇವತ್ತು ನಾನು ಒಂದು ಬಿಗ್ರೂಟಕ್ಕೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಜಸ್ಟ್ ಒಂದು ಡ್ರೆಸ್ ಜಸ್ಟ್ ಒಂದು ಡ್ರೆಸ್ ಹಾಕೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನಾನು ಸ್ಯಾರಿ ಎಲ್ಲ ವೇರ್ ಮಾಡಲ್ಲ. ಸ್ಯಾರಿ ಎಲ್ಲ ಸಂಜೆ ಒಂದು ಮದುವೆ ಇದೆ, ಆ ಮದುವೆಗೆ ಸ್ಯಾರಿ ಹಾಕೋಬೇಕು ಅಂದ್ಬಿಟ್ಟು ಜಸ್ಟ್ ಒಂದು ಡ್ರೆಸ್ ಹಾಕೊಂಡಿದ್ದೀನಿ, ಒಂದು ಕುರ್ತಿ ಥರದ್ದು. ಶೆಕೆ ಫ್ರೆಂಡ್ಸ್, ಎಷ್ಟು ಶೆಕೆ ಅಂದರೆ ಶೆಕೆ ಫ್ರೆಂಡ್ಸ್, ಯಪ್ಪ ಎಷ್ಟು ಸ್ವೆಟ್ ಹಾಕ್ತಾ ಇದ್ದೀನಿ ಅಂದರೆ ಬಿಸಿಲಿಗೆ ಸಿಕ್ಕಾಪಟ್ಟೆ ಶೆಕೆ ಆಗ್ತಾ ಇದೆ. ನೆನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂತು, ಅದಕ್ಕೆ ಇವತ್ತು ತುಂಬ ಶೆಕೆ ಆಗ್ತಿದೆ ಅನ್ಸುತ್ತೆ. ಯಪ್ಪ ಎಷ್ಟು ಸ್ವೆಟ್ ಹಾಕ್ತಾ ಇದ್ದೀನಿ ಅಂದರೆ ಸಿಕ್ಕಾಪಟ್ಟೆ ಆಗ್ತಿದೆ. ನಾನು ಸಾಮಾನ್ಯವಾಗಿ ನಾನು ಸ್ವೆಟ್ ಜಾಸ್ತಿ ಆಗಲ್ಲ ಫ್ರೆಂಡ್ಸ್, ಸ್ವೆಟ್ಟು ಅದ್ರ ಮಾತ್ರ ಸಿಕ್ಕಾಪಟ್ಟೆ ನೋಡಿ ಎಷ್ಟು ಸ್ವೆಟ್ ಹಾಕ್ತಾ ಇದ್ದೀನಿ. ಶೆಕೆಗೆ ತುಂಬ ಶೆಕೆ ಆಗ್ತಾ ಇದೆ. ಫ್ಯಾನ್ ಹಾಕೊಂಡ್ರು ಬಿಸಿ ಗಾಳಿ, ಶೆಕೆ ಆಗ್ತಾ ಇದೆ ಫ್ರೆಂಡ್ಸ್. ಇನ್ನು ಆ ಬೀಗರೂಟದಲ್ಲಿ ಹೆಂಗ್ ಊಟ ಮಾಡ್ತೀವೋ ಅನ್ನೋದೇ ಗೊತ್ತಿಲ್ಲ. ಈ ಶೆಕೆಗೆ ಊಟನೂ ಸೇರಲ್ಲ. ಈಗ ಹೊರಡೋಣ. ಈಗ ಜಸ್ಟ್ ಈ ಥರ ಕುರ್ತಿ ಹಾಕೊಂಡಿದ್ದೀನಿ ಫ್ರೆಂಡ್ಸ್, ಲಾಂಗ್ ಕುರ್ತಿ ಇದು, ಈ ಥರ ಹಾಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಇನ್ನು ಈಗ ಬೀಗರೂಟಕ್ಕೆ ಹೋಗೋಣ. ರೆಡಿ ಆಗಿದ್ದೀನಿ ಬೀಗರೂಟಕ್ಕೆ, ಈಗ ಹೊರಡೋಣ ಬೀಗರೂಟಕ್ಕೆ. ಈಗ
ನಾವೀಗ ಬೀಗರೂಟಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಈ ಚೌಟ್ರಿ ಎಲ್ಲಿ ಬರುತ್ತೆ ಅಂದ್ರೆ ಒಂಟಿಕೊಪ್ಪಲಲ್ಲಿ ಹತ್ರ ಇರೋದು ಫ್ರೆಂಡ್ಸ್ ಇದು ಚೌಟ್ರಿ.
ಫ್ರೆಂಡ್ಸ್, ಆ ಬ್ಯಾಕ್ ಸೈಡಲ್ಲಿ ಇದೆ ಈ ಚೌಟ್ರಿ. ಇವರು ನಮ್ಮ ಮನೆಯವರ ಫ್ರೆಂಡ್ ಅವರ ತಮ್ಮನ ಬೀಗರೂಟಕ್ಕೆ ಹೋಗ್ತಾ ಇದ್ದೀವಿ. ಅವ್ರದ್ದು ಬೆಂಗಳೂರಲ್ಲಿ ಮದುವೆ ಇತ್ತು. ನಮಗೆ ಮೈಸೂರಲ್ಲಿ ಮದುವೆ ಇರೋದ್ರಿಂದ ನಮಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಬೀಗರೂಟಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು ನಮ್ಮ ಮನೆಯವರು ಬಂದ ನೋಡಿ ಊಟಕ್ಕೆ ಕೂತಿದ್ದೀವಿ. ಊಟಕ್ಕೆ ಅವರು ಸಬ್ಬಕ್ಕಿ ಪಾಯಸ ಮಾಡಿದರು, ಮತ್ತು ಮಟನ್ ಚಿಕನ್ ಎಲ್ಲನೂ ಮಾಡಿದರು ಫ್ರೆಂಡ್ಸ್. ಹಾಗೆ ಬೋಟಿ ಮತ್ತು ಪೆಪ್ಪರ್ ಡ್ರೈ ಎಲ್ಲನೂ ಮಾಡಿದರು. ತುಂಬಾ ಚೆನ್ನಾಗಿತ್ತು, ಟೇಸ್ಟಿ ಆಗಿತ್ತು. ಹಾಗೆ ಫೋಟೋ ತೆಗೆಸ್ಕೊಂಡು ಇವತ್ತು ನಮ್ಮ ಚಿಕ್ಕಮ್ಮಂದು ಇಪ್ಪತ್ತೈದನೇ ವರ್ಷದ ಆ್ಯನಿವರ್ಸರಿ ಮಾಡಿದ್ ಮಾಡ್ತಾಯಿದ್ರು. ನಮ್ಮ ಮಾಮನೇ ಮಾಡಿದ್ದು ಈ ಈ ಆ್ಯನಿವರ್ಸರಿನ ಅವ್ರದ್ದು ಇಪ್ಪತ್ತೈದನೇ ವರ್ಷದ ಆ್ಯನಿವರ್ಸರಿ ಫ್ರೆಂಡ್ಸ್. ಎಲ್ಲರೂ ನೀವು ವಿಶ್ ಮಾಡಿ ಅವ್ರದ್ದು ಇಪ್ಪತ್ತೈದನೇ ವರ್ಷದ ಆ್ಯನಿವರ್ಸರಿ. ನಾವು ಸಂಜೆ ಮದುವೆಗೆ ಹೋಗ್ಬೇಕಾಗಿತ್ತಲ್ಲ, ಸ್ವಂತ ಅದು ನಮ್ಮ ಸೋದರ ಮಾವನ ಮಗಳದೇ ಅದುವೇ ಮದುವೆ. ಹಾಗಾಗಿ ಸಿಂಪಲ್ಲಾಗಿ ಮನೆಯವರೇ ಸೇರಿಕೊಂಡು ನಮ್ಮ ಚಿಕ್ಕಮ್ಮಂದು ಆ್ಯನಿವರ್ಸರಿ ಮಾಡಿದ್ರು ಫ್ರೆಂಡ್ಸ್. ನೋಡಿ, ನಾವು ಎಲ್ಲ ಒಟ್ಟಿಗೆ ಏನೇ ಫಂಕ್ಷನ್ಸ್ ಮಾಡಿದ್ರು, ನಾವು ಎಲ್ಲೇ ಹೋದ್ರು ಹಿಂಗೆ ನಾವು ಫ್ಯಾಮಿಲಿ ಸೇರಿ ನಾವು ಸೆಲೆಬ್ರೇಷನ್ ಮಾಡೋದು ಪ್ರತಿ ಒಂದು ಮಾಡ್ತೀವಿ ಫ್ರೆಂಡ್ಸ್. ನಿಜ ಖುಷಿ ಆಗುತ್ತಲ್ಲ. ನೀವು ವಿಶ್ ಮಾಡಿ ಅವ್ರಿಗೆ ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿದು ನಮ್ಮ ಚಿಕ್ಕಮ್ಮಂದು. ಹ್ಮ್.
ಫೇಸ್ ಮೇಲೆ ಎತ್ತಿ ತಿನ್ಸಿ. ಫೋಟೋ ಫೋಟೋ ತೆಗೀರಿ, ಫೋಟೋ ತೆಗಿ ಮಾಡ್ತೀನಿ ನಾನು, ವಿಡಿಯೋ ಮಾಡ್ತೀನಿ.
ಹಾ, ತೆಗಿತಾ ಇದ್ದೀನಿ. ನೀವು ತೆಗಿಬೋದು, ಇಲ್ಲಿ ಹೊಡೆದ್ರೆ ಫೋಟೋ ಬರುತ್ತೆ.
ಇಲ್ಲ.
ಬರುತ್ತೆ, ಫೋಟೋ ಬರುತ್ತೆ.
ಖುಷಿ.
ನೀ ತಿನ್ಸಂಗೆ ಇಬ್ರಿಗೂ ತಿನ್ಸು, ಕಟ್ ಮಾಡಿ.
ಎರಡು ಕೈಗೂ ಪಿಂಕಿ.
ಹಾ, ತಿನ್ಸು. ಓಕೆ, ಹಾ, ನಿಮ್ಮ ಅಮ್ಮಂಗೆ ತಿನ್ಸು. ಓಕೆ, ಎಲ್ಲರೂ ಕೊಡಿ, ಎಲ್ಲರೂ ಕೊಡಿ.
ಅವನ್ ತೆಗಿತಾನಲ್ಲ ಅಲ್ಲಿ.
ಪಿಂಕಿ ಬರ. ಹೋಗು ಬರ. ಹಾರ ಹಾಕಿದ್ವಿ ಅದಕ್ಕೆ.
ಅಂಕಲ್, ಎಷ್ಟು ವರ್ಷ ಆಯ್ತು ಅಂಕಲ್ ಮದ್ವೆಗೆ ನಿಮ್ದು? ಇಪ್ಪತ್ತೈದು ವರ್ಷ ಆಯ್ತಾ? ಹಾ, ಹೇಗಿದೆ ಸಂಸಾರ? ನೀನು ಕೇಕು ಕ್ರೀಮು.
ಈ ಲೈನ್ ಈಗ ಎರಡು ಎರಡು ಪೀಸ್ ಇದೆ. ಈ ಲೈನ್ ಇಂದ ನಾನು ಈ ಕಡೆ ತಿಂತೀನಿ, ಅವಳು ಆ ಕಡೆ ತಿಂತೀನಿ.
ಹೌದಾ ಚುಪ್ಪಿ?
ಇಬ್ರು ಅರ್ಧ ಅರ್ಧ.
ತಿನ್ನು.
ಎರಡು ಪೀಸ್ ನಿನ್ಗೆ ಯಾಕೆ? ನಂದದು. ಹ್ಮ್
ಚುಪ್ಪಿ ಕಟಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಚುಪ್ಪಿ, ನಿನ್ ಕಟಿಂಗ್ ಚೆನ್ನಾಗಿದೆ.
ನಾನು ಅದೇ ತರ ನಾನು ಅದೇ ತರ ಮಾಡ್ಸಿರೋದು.
ಚುಪ್ಪಿ. ಹೌದಾ ಚುಪ್ಪಿ? ಇಲ್ಲ ಅಲ್ವಾ ಚುಪ್ಪಿ?
ನಾನು ಅದೇ ತರ ಸೇಮ್ ಕಟಿಂಗ್ ನೋಡಿಲ್ಲೇ.
ಹೌದಾ ಚುಪ್ಪಿ? ಚುಪ್ಪಿ ಕಟಿಂಗ್ ಚೆನ್ನಾಗಿದೆ ಅಲ್ವಾ ಚುಪ್ಪಿ?
ಇಬ್ರು ಸೇಮ್ ಕಟಿಂಗ್.
ಚುಪ್ಪಿ, ಮಾಮಂಗ್ ಕೊಡ್ತೀಯಾ ಕೇಕ್ನ?
ನೋಡಲ್ಲ ಅಂದವಳು. ನಾನು ಎರಡು ಕೇಕ್
ಬರೀ ಕ್ರೀಮ್ ತಿಂತಿದ್ದೆ, ಕೇಕ್ ತಿನ್ನು.
ಚುಪ್ಪಿ, ಮಾಮಂಗ್ ಕ್ರೀಮ್.
ತಿನ್ನಕ್ ಬಿಟ್ರೆ ನಿಮ್ಮಮ್ಮ.
ಹಾ, ಅಲ್ಲೇ ಸಿಗ್ತೀನಿ, ಆಡಕ್ ಸಿಗ್ತೀನಿ. ನಿನ್.
ಅವರು ಸಿಂಪಲ್ ಆಗಿ ವೆಜಿಟೇಬಲ್ ಪಲಾವ್ ಮಾಡಿ, ಮೊಸರು ಬಜ್ಜಿ ಮಾಡಿ, ಹಾಗೆ ಪಾಯಸ ಮಾಡಿದ್ರು ಫ್ರೆಂಡ್ಸ್. ನಾನೀಗ ಮದುವೆಗೆ ಹೋಗೋಕ್ಕೆ ಮೇಕಪ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾನು ನಾನು ಯಾವ ಥರ ಮೇಕಪ್ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್ ನಾನು.
ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಇದು, ಸೂಪರಾಗಿ ಕಾಣಿಸ್ತಾ. ಕಾಂಟ್ಯಾಕ್ಟ್ ಪೌಡರ್ ಹಾಕಿದ್ದು, ಪೆನ್ಸಿಲ್ ಹಾಕಿ ಈಗ ಲಿಪ್ಸ್ಟಿಕ್ ಹಾಕೋಣ.
Red colour.
Friends, already ಈ ಥರ ಮೇಕಪ್ ನನ್ಗೆ ಬಂದಿದೆ. ನಾನೀಗ ಹೇರ್ ಸ್ಟೈಲ್ ಮಾಡಿಕೊಂಡು ಸ್ಯಾರಿ ನೀಟಾಗಿ ಡ್ರೇಪ್ ಮಾಡಿಕೊಂಡು ನಾನು ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ಈಗ ಸ್ಯಾರಿ ಡ್ರೇಪಿಂಗ್ ಮಾಡ್ಕೊಂಡು ಕರೆಕ್ಟಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ಬರ್ತೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಆಮೇಲೆ ನನಗೆ ಹೇಳಬೇಕು ನೀವು, ಓಕೆನಾ?
ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಬೇಕು ಫ್ರೆಂಡ್ಸ್ ನೀವು. ನಾನೀಗ ಚೌಟ್ರಿಗೆ ಬಂದು ರೀಚ್ ಆದೆ ಫ್ರೆಂಡ್ಸ್. ಆಲ್ರೆಡಿ ಮಸಾಲೆ ಪುರಿ, ಪಾನಿಪುರಿ ಎಲ್ಲನೂ ಎಲ್ರಿಗೂ ಕೊಡ್ತಾ ಇದ್ರು. ಆ ಟೈಮಿಗೆ ನಾನು ಹೋದೆ ಫ್ರೆಂಡ್ಸ್, ಲೇಟ್ ಆಗ್ಬಿಟ್ಟಿತ್ತು ಸಿಕ್ಕಾಬಿಟ್ಟೆ. ಬೈತಾ ಇದ್ರು ನಮ್ಮಮ್ಮ, ಇನ್ನೂ ಬಂದಿಲ್ವಾ ಇನ್ನೂ ಬಂದಿಲ್ವಾ ಅಂತ. ಆಲ್ರೆಡಿ ನಮ್ಮ ಅತ್ತಿಗೆದಿರೆಲ್ಲ ಬಂದ್ಬಿಟ್ಟಿದ್ರು. ನಮ್ಮ ಮಾವನ ಹೆಂಡ್ತಿ, ನಮ್ಮ ಅತ್ತಿಗೆ, ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರೂ ಬಂದ್ಬಿಟ್ಟಿದ್ರು, ನಮ್ಮ ಅಜ್ಜಿ ಎಲ್ಲರೂ. ಅವರೆಲ್ಲ ಆಲ್ರೆಡಿ ಪಾನಿಪುರಿ ಹತ್ರ ಇದ್ರು ನಾವು ಹೋದಾಗ. ಆಗ ಹಂಗೆ ನಾವು ಜಾಯ್ನ್ ಆದೋ. ಪಾನಿಪುರಿ ಮತ್ತೆ ಮಸಾಲೆ ಪುರಿ, ಜ್ಯೂಸ್ ಎಲ್ಲ ಸ್ನ್ಯಾಕ್ಸ್ ಐಟಮ್ ಇತ್ತು ಫ್ರೆಂಡ್ಸ್, ಚೆನ್ನಾಗಿತ್ತು. ಅಂದರೆ ನಾವು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಆಲ್ರೆಡಿ ಎಲ್ರಿಗೂ ಅವ್ರು ಕೊಡ್ತಾ ಇದ್ರು ಫ್ರೆಂಡ್ಸ್. ನಾವು ಅಕ್ಕ ಆ ಟೈಮಿಂಗ್ಗೆ ಕರೆಕ್ಟಾಗಿ ಹೋದೋ ನಾವು.
ಶೇರಿಂಗಾ? ಎಂತ ಪೋಸಿಂಗು ನಿಮ್ಗೂ ಬೇಕಾ? ಆಂಟಿ ಒಬ್ರಿಗೆ.
ಇವರು ನಮ್ಮ ಮಾವನ ವೈಫ್ ಇವರು, ಹಾಗೆ ಪಕ್ಕದಲ್ಲಿರೋದು ನಮ್ಮ ಅಕ್ಕ. ನಾವು ಎಲ್ಲರೂ ಫುಲ್ ರೆಡಿಯಾಗಿ ಎಲ್ಲ ಮಿಂಚಿಂಗ್ ಮಾಡ್ತಾ ಇದೀವಿ ಅಂತ ಅಲ್ಲಿ ರೇಗಿಸ್ತಾ ಇದ್ರು. ಹಾಗಾಗಿ ನಾವೊಂದು ಫೋಟೋ ಪಿಕ್ ಹಾಗೆ ವಿಡಿಯೋ ತಗೊಂಡೆ. ಇವಳು ನನ್ನ ತಂಗಿ. ಆಲ್ರೆಡಿ ನಿಮ್ಗೆಲ್ಲ ಬ್ಲಾಗ್ಲ ನೋಡಿರ್ತೀರ ನನ್ನ ತಂಗಿನ.
ನಾವು ಈಗ ರೀಲ್ಸ್ಗೆ ಪ್ರಾಕ್ಟೀಸ್ ಮಾಡ್ತಾ ಇದೀವಿ ನೋಡಿ. ಎಲ್ರೂ ಕಪಲ್ಸ್ ಕಪಲ್ಸ್ ತುಂಬಾನೇ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು. ಎಲ್ರೂ ಕಪಲ್ಸ್ ಕಪಲ್ಸ್ ಬಂದು ಈ ತರ ಅಂದ್ರೆ ರೀಲ್ಸ್ ಮಾಡೋಣ ಅಂತ ಮಾಡ್ತಾ ಇದ್ದು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಹುಡುಗ ಹುಡುಗಿನ ರಿಸೆಪ್ಷನ್ ಅಲ್ಲಿ ನಿಲ್ಸಿದ್ರು. ಅವರು ಫೋಟೋಶೂಟ್ಸ್ ಏನೋ ಮಾಡ್ಸಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಎಂಗೇಜ್ಮೆಂಟ್ ವಿಡಿಯೋಸ್ ಎಲ್ಲ ಹಾಕಿದ್ರು ಫ್ರೆಂಡ್ಸ್. ಅದರದ್ದು ಒಂದು ಸಿಂಪಲ್ ವಿಡಿಯೋ ಮಾಡಿಕೊಂಡೆ ನಾನು. ಎಂಗೇಜ್ಮೆಂಟ್ಗೆ ಹೋಗೋಕ್ಕಾಗಲಿಲ್ಲ, ನನ್ನ ಮಗನಿಗೆ ಟೆಸ್ಟ್ ಇರೋದ್ರಿಂದ ನಾನು ಹೋಗೋಕ್ಕಾಗಲಿಲ್ಲ. ಇವರು ಸ್ವಂತ ಅಂದರೆ ನಮ್ಮ ಅಮ್ಮನ ಅಣ್ಣ ಆಗಬೇಕು, ಅಣ್ಣನ ಮಗಳು, ದೊಡ್ಡಪ್ಪನ ಚಿಕ್ಕಪ್ಪನ ಮಕ್ಳು ಇರ್ತಾರಲ್ಲ ಆ ರಿಲೇಷನಲ್ಲಿ. ನನಗೆ ಸಂಬಂಧದಲ್ಲಿ ಇವರು ಸೋದರ ಮಾವ ಆಗಬೇಕು.
ಹೋದ್ ಸತಿ ಸೋದರ ಮಾವನ ಫಂಕ್ಷನ್ಗೆ ಹೋಗಿದ್ದು ನಾವು, ಅಮ್ಮನ ಅಮ್ಮನ ಮನೆಯವ್ರ ಕಡೆದು ಹೋಗಿದ್ದು. ಈ ಸತಿ ಅಮ್ಮನ ಅಪ್ಪನ ಕಡೆಯವ್ರದ್ದು
ಇದು ರಿಲೇಷನ್ಸು. ನಾವು ಯಾವುದೇ ಫಂಕ್ಷನ್ಸ್ಗಾದರೂ ಈ ಥರ ನೋಡಿ ಫ್ಯಾಮಿಲೀಸ್ ರೀಲ್ಸ್ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ಇವರೆಲ್ಲ ನನಗೆ ಅಣ್ಣಂದಿರು ಮತ್ತು ಅತ್ತಿಗೆ ಮತ್ತು ಸೋದರ ಮಾವ ಎಲ್ಲರೂ ರೀಲ್ಸ್ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ನಾನು ಹಾಕಿದ್ದೀನಿ ಶಾರ್ಟ್ಸಲ್ಲಿ, ಬಟ್ ಮ್ಯೂಸಿಕ್ ಬರುತ್ತೆ, ಕಾಪಿರೈಟ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಜಸ್ಟ್ ಬರೀ ವಿಡಿಯೋ ಮಾತ್ರ ಇದ್ರಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಈಗ ಫೋಟೋ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್.